Jamadar ಅಕಾಡೆಮಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸಾಮಾನ್ಯ ಜ್ಞಾನ ದಿನಕ್ಕೆ ಐದು ಪ್ರಶ್ನೆಗಳಂತೆ ಒಂದನೆಯ ಪ್ರಶ್ನೆ, ಭೂಕಂಪ ಮಾಪನಕ್ಕೆ ಉಪಯೋಗಿಸುವ ಉಪಕರಣ? Option A seismograph, option B click meter, option C barometer, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಿಸ್ಮೋಗ್ರಾಫ್. ಆಪ್ಷನ್ ಎ ಸಿಸ್ಮೋಗ್ರಾಫ್ ಸರಿಯಾಗಿದೆ. ಭಾರತದಲ್ಲಿರುವ ಅತಿ ದೊಡ್ಡ ಹುಲಿ ಮೀಸಲು ಪ್ರದೇಶ ಯಾವುದು? Option A Nagarjuna, option B Corbett, option C Kaziranga, option D Manas. ಸರಿಯಾದ ಉತ್ತರ ಆಪ್ಷನ್ ಎ ನಾಗಾರ್ಜುನ ಸರಿಯಾಗಿದೆ. ಅದೇ ತೆರನಾಗಿ ಮೂರನೆಯ ಪ್ರಶ್ನೆ, ಭಾರತದಲ್ಲಿರುವ ಕಾಫಿಯನ್ನು ಉತ್ಪಾದಿಸುವ ಅತ್ಯಂತ ದೊಡ್ಡ ರಾಜ್ಯ ಯಾವುದು? ಅತ್ಯಂತ ದೊಡ್ಡ ರಾಜ್ಯ option A Orissa, option B Karnataka, option C Andhra Pradesh, option D Telangana. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ ಸರಿಯಾಗಿದೆ. ಅದೇ ತೆರನಾಗಿ ನಾಲ್ಕನೆಯ ಪ್ರಶ್ನೆ, ಭಾರತದ ಏಕಮಾತ್ರ ಕ್ರಿಯಾತ್ಮಕ ಜ್ವಾಲಾಮುಖಿಯು ಯಾವ ದ್ವೀಪದಲ್ಲಿದೆ? Option A Elephant Island, option B Havelock, option C Barren ದ್ವೀಪ, ಆಪ್ಷನ್ ಡಿ ಕಾರ್ ನಿಕೋಬಾರ್. ಸರಿಯಾದ ಉತ್ತರ ಬ್ಯಾರನ್ ದ್ವೀಪ, ಆಪ್ಷನ್ ಸಿ ಸರಿಯಾಗಿದೆ. ಅದೇ ತೆರನಾಗಿ ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾರು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯ ಕಾಲದಲ್ಲಿ ದೆಹಲಿಯ ಸುಲ್ತಾನನಾಗಿದ್ದನು? Option A Firoz Shah Tughlaq, option B Sikandar Lodi, option C Ghiyasuddin Tughlaq, option D Muhammad bin Tughlaq. ಸರಿಯಾದ ಉತ್ತರ ಆಪ್ಷನ್ ಡಿ ಮೊಹಮ್ಮದ್ ಬಿನ್ ತುಘಲಕ್ ಸರಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.